ಈ ಒಳ ಮೀಸಲಾತಿ ಪ್ರತಿಯೊಂದು ಗ್ರಾಮಗಳಲ್ಲೂ ಹೋಗ್ತಾ ಇದ್ದಾರೆ, ಬೂತ್ ಲೆವೆಲಲ್ಲಿ ಹೋಗ್ತಾ ಇದ್ದಾರೆ. ಒಂದೊಂದು ಕಡೆ ಸರ್ವರ್ ಪ್ರಾಬ್ಲಮ್ ಬರ್ತಾ ಇದೆ. ನಾನು ಕೇಳಿದ ಮಟ್ಟಕ್ಕೆ ಸರ್ವರು ಕೈ ಕೊಡ್ತಾ ಇದೆ. ಅದು ಯಾವಾಗ ಬರ್ತದೆ, ಯಾವಾಗ ಆಗ್ತದೆ, ಒಂದು ದಿನಕ್ಕೆ ಆಗೋ ಕೆಲಸ ಅಲ್ಲ. ಒಂದು 2 ದಿವಸ, 3 ದಿವಸ ತಗೊಂಡದ್ದು. ಒಂದು ಕ್ಷೇತ್ರ, ಒಂದು ಹಳ್ಳಿಯನ್ನು ನಾವು ಸಂಪೂರ್ಣವಾಗಿ ಮಾಹಿತಿ ಪಡಿಬೇಕಾದ್ರೆ ಕನಿಷ್ಠ ಒಂದು 3 ಡೇಸ್ ಟೈಮ್ ತಗೊಂಡದ್ದು. ಆ ಕಾರಣದಿಂದ ಬಂಧುಗಳೇ, ನೀವು ಇದಕ್ಕೆ ಸಹಕರಿಸಬೇಕು. ನಿಮ್ಮ ಪತ್ರಿಕೆಗಳಲ್ಲಿ ಸರ್ಕಾರನ ಚುರುಕುಗೊಳಿಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ವಿಶೇಷವಾಗಿ ನಿಮ್ಮಲ್ಲಿ ಕಳಕಳಿಯಿಂದ ನಾವು ರಿಕ್ವೆಸ್ಟ್ ಮಾಡ್ಕೊತೀವಿ. ನೀವು ದಯಮಾಡಿ ಇದನ್ನು ಪತ್ರಿಕೆಯಲ್ಲಿ, ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಿಸಬೇಕು ಅಂತ ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ಒಂದು ದಿವಸ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.
22.15. ಹಾಗೆ ಈ ಒಂದು 101 ಜಾತಿಯಲ್ಲಿ 061, 061 ಅಲ್ಲಿ ಮಾದಿಗ ಅಂತಿದೆ. ಇಲ್ಲಿ MADIGA, A ಸೇರಿಸಿದ್ದಾರೆ, ಮಾದಿಗ ಅಂತಿದೆ. ಇಡೀ ರಾಜ್ಯದಲ್ಲಿ ಎಲ್ಲ ಒಕ್ಕೂಟದ ಪರಿಶಿಷ್ಟ ಜಾತಿಯ ಸಂಬಂಧಪಟ್ಟಂತ ಎಲ್ಲ ಮುಖಂಡರು ಒಕ್ಕೂಟದಿಂದ 061 ಮಾದಿಗ ಎಂದು ಬರೆಸಿ ಎಂದು ಅವೇರ್ನೆಸ್ ಕೊಡಿ, ಜಾಗೃತಿ ಮಾಡಿ ಅಂತ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ಅವರವರ ಶಕ್ತಿ ಮೀರಿ ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದ್ದಾರೆ. ಈಗ ಅಧಿಕಾರಿಗಳು ಈ 101 ಜಾತಿ ಕರ್ನಾಟಕದ ಎಲ್ಲ ಭಾಗದಲ್ಲೂ ಇದೆ. ನಮಗೆ ಸುರೇಶ್ ಅವರು ತಿಳಿಸಿದಂಗೆ ಒಂದು ಭಾಗದಲ್ಲಿ ಮಾಸ್ಟಿಕ ಅನ್ನೋ ಒಂದು ಸಮುದಾಯ ಇದೆ. ಅದು ಕೂಡ ಈ 101 ಜಾತಿಯಲ್ಲಿ ಮಾಸ್ಟಿಕ ಅನ್ನೋ ಒಂದು ಇದೆ. ಅವರು ಮಾಸ್ಟಿಕ ಅನ್ನೋರು ಮಾಸ್ಟಿಕ ಅನ್ನೋದನ್ನ ಬರ್ಸಿದ್ರೆ ಈ ತೊಂದರೆ ಆಗ್ತಾ ಇರಲಿಲ್ಲ. ಮಾಸ್ಟಿಕ ಅನ್ನೋರು ಮಾದಿಗ್ ಅಂತ ಬರ್ಸಿದ್ದಾರೆ. ಆಗ ಏನಾಗುತ್ತಂದ್ರೆ ಮಾದಿಗ ಮಾದಿಗ್ ಕನ್ಫ್ಯೂಷನ್ ಆಗ್ತದೆ. ನಾವು
ಮುಂದಕ್ಕೆ.
ಅಣ್ಣ, ಇರೋಣ, ಬರ್ತೀವಿ.